33.
ಸರ್, ಹಿಂದೆ ಬನ್ನಿ ಸರ್. ಇಲ್ಲ ಇಲ್ಲ, ಎಲ್ಲ ನೋಡಿ.
ರೈಟಾಗಿ ಪ್ರೆಸ್ ಇಟ್ಕೊಳ್ಳಿ ಸರ್. ಪ್ರೆಸ್ ಜಸ್ಟ್ ಪ್ರೆಸ್ ಮಾಡಿ ಇಟ್ಕೊಳ್ಳಿ. ಪಿಕ್ ಆದಮೇಲೆ ಸ್ಲೋಲಿ ಮಾಡೋದು.
ಹಾಂ, ಆಯ್ತು. ಚಲೋ ಚಲೋ ಚಲೋ, ಹಂಗೆ ಮೇಡಮ್ ಮೇಡಮ್. ಸಂತು ಬೇಡ.
ಸುಭಾಷ್ ಚಂದ್ರ ಬೋಸ್ ಹಬ್ಬ ಅಂತ ಈ ಜೀವಧಾರ ತಂಡಕ್ಕೆ ಆಗಿಂದ ಹಾಗೇನೆ ಸುಭಾಷ್ ಚಂದ್ರ ಬೋಸ್ ಹುಟ್ಟುಹಬ್ಬನ ನಮ್ಮ ಮನೆ ಹಬ್ಬ ಥರ ನಾವು ಆಚರಿಸ್ತೀವಿ. ಇದು ನಮಗೆ ಸೈನಿಕ ಪಿತಾಮಹ ಸುಭಾಷ್ ಚಂದ್ರ ಬೋಸ್ ಅಂತೇಳಿ 2008ರಿಂದ ಇಲ್ಲಿ ತನಕನೂ ಸೈನಿಕರ ನಡುವೆ ಸೈನಿಕ ಪಿತಾಮಹನಿಗೂ ಸೈನಿಕನಿಗೂ ಒಂದು ಕೊಂಡಿ ಆಗಬೇಕಂತೇಳಿ ರಕ್ತದಾನ ಶಿಬಿರನ ಆಯೋಜನೆ ಮಾಡ್ತಾ ಬರ್ತೀವಿ. ರಕ್ತ ಸಂಬಂಧಗಳ ಸೇತುವೆ, ರಕ್ತ ದರ್ಪದಲ್ಲಿ ಪಡ್ಕೊಳಕ್ಕಾಗ್ದಿರುವಂಥ ಒಂದು ವಸ್ತು, ರಕ್ತ ಕೃತಕವಾಗಿ ತಯಾರು ಮಾಡದಿರತಕ್ಕಂಥ ವಸ್ತು. ಇದು ಮಾನವ ಸಂಬಂಧಕ್ಕೆ ಮಾತ್ರ ಮೌಲ್ಯ ಇರುವಂಥದ್ದು. ಹಾಗೆ ಇದು ದೇಹದಲ್ಲಿ ಅಂಗಾಂಗಗಳನ್ನ ಕೃತಕವಾಗಿ ತಯಾರು ಮಾಡ್ಬೋದು, ಆದರೆ ಇದು ಕೃತಕವಾಗಿ ತಯಾರು ಮಾಡೋಕ್ಕಾಗಲ್ಲ. ದೇಹದಲ್ಲಿ ಸತ್ತ ಮೇಲೆ ಕೊಡುವಂಥ ಅಂಗಾಂಗಗಳು ಬೇರೆ, ಬದುಕಿದಂಗೆ ಕೊಡುವಂಥದ್ದು ಈ ರಕ್ತದಾನ ಮಾತ್ರ. ಕೊಟ್ಟಷ್ಟು ಜಾಸ್ತಿ ಆಗೋದು ರಕ್ತ. ಅಂಥ ಮೌಲ್ಯವಾದ ಒಂದು ಈ ರಕ್ತಕ್ಕೆ ಮತ್ತು ಮುಂದಿನ ತಲೆಮಾರಿಗೆ ಈ ಸುಭಾಷ್ ಚಂದ್ರ ಬೋಸ್ದು ಮತ್ತು ನಮಗೆ ಸ್ವತಂತ್ರ ತಂದುಕೊಡ್ಲಿಕ್ಕೆ 624 ಜನ ಏನು ಪ್ರಾಣ ಕೊಟ್ಟರು, ಅವರೆಲ್ಲರೂ ಒಂದಷ್ಟು ಜನ ಮುಂದಿನ ತಲೆಮಾರಿಗೆ ರವಾನಿಸಬೇಕು ಅನ್ನೋದು ಈ ಜೀವಧಾರ ಉದ್ದೇಶ. ಹಾಗಾಗಿ ಪ್ರತಿ ವರ್ಷವೂ ಕೂಡ ನಾವು ಸೈನಿಕರ ನಡುವೆ ಈ ಕಾರ್ಯಕ್ರಮ ಆಚರಿಸ್ತಾ ಈ ಬಾರಿ ವಿಶೇಷ ಏನಪ್ಪ ಅಂದರೆ, ದಿನದ 24 ಗಂಟೆಗಳ ಕಾಲ ರಕ್ತದಾನ ಶಿಬಿರ ಮಾಡಬೇಕು ಅಂತ ಆಯೋಜನೆ ಮಾಡಿ, ಇದು ನಾವು ಸಮೀಕ್ಷೆ ಮಾಡಿದಂಥ ಸಂದರ್ಭದಲ್ಲಿ ಭಾರತದಲ್ಲೇ ಮೊದಲನೇ ಬಾರಿ ಅಂತ ಗೊತ್ತಾಗ್ತು. ಹಾಗೆ ಅದೊಂದು ಆಯೋಜನೆ ಮಾಡಬೇಕು ಅನ್ನಿಸ್ತು. ಜೊತೆಗೆ ಕೆಲವರಿಗೆ ರಕ್ತ ಕೊಡಲಿಕ್ಕೆ ಇಷ್ಟ, ಆದರೆ ಸಮಯ ಹೊಂದಾಣಿಕೆ ಮಾಡೋದಕ್ಕೆ ಕಷ್ಟ ಆಯ್ತಿತ್ತು. ಈಗ ಅವ್ರ ಕೆಲಸ, ವೈಯಕ್ತಿಕ ಬದುಕನ್ನು ಮುಗಿಸ್ಕೊಂಡು ಕೂಡ ಇಲ್ಲಿ ಬಂದು ರಕ್ತ ಕೊಟ್ಟು ಇನ್ನೊಂದು ಜೀವ ಉಳಿಸ್ಲಿಕ್ಕೆ ಕಾರಣರಾಗಿದ್ದಾರೆ. ಅವರೆಲ್ಲರಿಗೂ ಕೂಡ ಮತ್ತು ಇಲ್ಲಿ ಕಾರ್ಯಕ್ರಮಕ್ಕೆ ಬಂದು ನೆರೆದಿರತಕ್ಕ ಪ್ರತಿಯೊಬ್ಬರಿಗೂ ಕೂಡ ನಾನು ಕೃತಜ್ಞತೆ ಸಲ್ಲಿಸ್ತಾ ಇದ್ದೀನಿ ಮತ್ತು ಈ ಮೂಲಕ ಧನ್ಯವಾದಗಳನ್ನ ಅರ್ಪಿಸ್ತೀನಿ.
ವರ್ಲ್ಡ್ ರೆಕಾರ್ಡ್ ಮಾಡೋಕ್ಕೆ?
ಹೌದು, ನೊಬೆಲ್ ವರ್ಲ್ಡ್ ರೆಕಾರ್ಡ್ಗೆ ಅಂತ ಆಯ್ಕೆ ಮಾಡಲಿಕ್ಕೆ ಅಂತ ಆಯ್ಕೆ ಆಗೈತೆ ಅಂತ ಹೇಳಿದ್ದಾರೆ. ಅದನ್ನು ನಾವು ಅದಕ್ಕೋಸ್ಕರನೇ ಹಗಲು ರಾತ್ರಿ ಅನ್ನೋದನ್ನ ಆಯ್ಕೆ ಮಾಡ್ಕೊಂಡು ದಿನದ 24 ಗಂಟೆ ಟೈಮು ರಕ್ತದಾನ ಶಿಬಿರನ ಆಯ್ಕೆ ಮಾಡ್ಕೊಂಡಿದ್ದೀವಿ. ಮತ್ತು 1,500ನ ಗುರಿ ಮುಟ್ಟುವ ಒಂದು ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದೀವಿ ಸರ್.
Thank you.
ಸರ 128ನೇ ಜನ್ಮದಿನದ ಅಂಗವಾಗಿ ಇಲ್ಲಿ ನೋಬಲ್ ವರ್ಲ್ಡ್ ಈ ಒಂದು ಏನು ರಕ್ತದಾನ ಶಿಬಿರದ ಒಂದು ವರ್ಲ್ಡ್ ರೆಕಾರ್ಡ್ಗಾಗಿ ರಕ್ತದಾನ ಶಿಬಿರವನ್ನು ಅವರ ಹುಟ್ಟಿದ ಹಬ್ಬದ ಪ್ರಯುಕ್ತ ಇಲ್ಲಿ ಹಮ್ಮಿಕೊಳ್ಳಲಾಗಿದೆ. ಇದು ಜೀವಧಾರೆ ಟ್ರಸ್ಟ್ನಿಂದ ಮಾಡಿದ್ದಾರೆ. ಇದು ತುಂಬ ಒಳ್ಳೆಯ ಪ್ರಯತ್ನ ಮತ್ತು ಸಮಾಜದ ಸ್ವಾಸ್ಥ್ಯಕ್ಕೆ ಅತ್ಯಂತ ಅವಶ್ಯಕತೆ ಇರತಕ್ಕಂಥ ಒಂದು ಪ್ರಯತ್ನ. ಹಾಗೆಯೇ ಹಿಂದೆನೂ ಕೂಡ ಗಿನ್ನಿಸ್ ಬುಕ್ ಆಫ್ ವರ್ಲ್ಡ್ ರೆಕಾರ್ಡಲ್ಲೂ ಕೂಡ ಒಂದು ಪ್ರಯತ್ನ ಆಗಿ ಅದು ಯಶಸ್ವಿಯಾಗಿತ್ತು. ರೆಡ್ ಕ್ರಾಸ್ ಮತ್ತು ರೋಟರಿಯಿಂದ ಮಂಡ್ಯದಿಂದ ತಿರುಪತಿವರೆಗೆ ನಾವು ಈ ಒಂದು ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡಿದ್ವಿ. ಅದು ರೆಕಾರ್ಡ್ ಆಗಿದೆ. ಅದು ಕೂಡ ಮಂಡ್ಯದಿಂದ ಪ್ರಾರಂಭ ಆಗಿತ್ತು. ಹಾಗೆ ಇದು ಕೂಡ ಮಂಡ್ಯದಿಂದ ಪ್ರಾರಂಭ ಆಗಿರೋದು ನಮ್ಮ ಜಿಲ್ಲೆಗೆ ಒಂದು ಹೆಮ್ಮೆ.
ಏಕೆಂದರೆ ರೆಡ್ ಕ್ರಾಸಲ್ಲಿ ಸುಮಾರು ರಕ್ತದಾನ ಶಿಬಿರ ಮಾಡಿದ್ದೀರಾ, ಅದು ಅನುಭವ ಹೇಗಿತ್ತು ಮೇಡಮ್?
ರಕ್ತದಾನ ಶಿಬಿರ ಮೊದಮೊದಲು ಜನಗಳು ತುಂಬ ಹೆದರ್ತಾ ಇದ್ರು ರಕ್ತ ಕೊಡೋದಕ್ಕೆ. ಆದರೆ ಸಾಕಷ್ಟು ಒಂದು ಈಗ ಅವೇರ್ನೆಸ್ ಬಂದಿದೆ. ಪ್ರತಿ ಕಾಲೇಜಲ್ಲೂ ಕೂಡ ನಾವು ಅದರ ಬಗ್ಗೆ ಒಂದು ಜಾಗೃತಿ ಮೂಡಿಸಿದ್ದೇವೆ. ಹಾಗಾಗಿ ಇವತ್ತು ಎಲ್ಲರೂ ವಾಲಂಟಿಯರ್ ಆಗಿ ಬಂದು ಈ ಒಂದು ರಕ್ತವನ್ನು ಕೊಡ್ತಾ ಇದ್ದಾರೆ. ಸೊ ಇದು ಒಂದು ಎಲ್ಲ ದಾನಗಳಲ್ಲಿ ಇದು ಶ್ರೇಷ್ಠ. ಯಾಕೆಂದರೆ ಅವ್ರು ಯಾರು ಕೊಡ್ತಾರೆ ಏನು ಅಂತಲೇ ಗೊತ್ತಿರೋದಿಲ್ಲ. ಹಾಗೆ ನಿಸ್ವಾರ್ಥವಾಗಿ ಈ ರಕ್ತದಾನವನ್ನು ಮಾಡ್ತಾ ಇರೋದು ಯುವಕರಿಗೆ ನಮ್ಮ ಒಂದು ಕೃತಜ್ಞತೆಯನ್ನು ಸಲ್ಲಿಸ್ತೇವೆ.
ಶಿಬಿರ. Thank you.